Hi friends, welcome back to my channel. Good morning. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಮಸ್ತ್ ಅನ್ಕೋತೀನಿ ನೋಡ್ರಿ. ಮಾರ್ನಿಂಗ್ ವಾಕಿಂಗ್ ಬಂದೀವಿ ನೋಡ್ರಿ. ಈಗ ಬರೀ ವಾಕಿಂಗ್ ಮುಗಿಸ್ಕೊಂಡು ಹೋಗಿ ಮನೆಗೆ ಹೋದ್ಮೇಲೆ ಸಿಗ್ತೀನತ್. Hi friends, welcome back to my channel. Good morning. ನೋಡಿದ್ರಲ್ಲ, ಈಗ ವಾಕಿಂಗ್ ಹೋಗಿ ಬಂದೆ ನೋಡ್ರಿ. ಜಸ್ಟ್ ಬೆಳಗ್ಗೆ ಆರು ಗಂಟೆಗೆ ಹೋಗಿದ್ವಿ. ಆರು ಗಂಟೆಗೆ ಹೋಗಿ ಆರೂವರೆ ಗಂಟೆ ಜಲ್ದಿನೇ ಬಂದ್ವಿ ನೋಡ್ರಿ. ಯಾಕಂದ್ರೆ ಇವತ್ತು ಫುಲ್ ಬ್ಯುಸಿ ಡೇ ಐತೆ ನೋಡ್ರಿ. ಇವತ್ತು ನಮ್ಮ ಅವ್ರ ಪುಣ್ಯತಿಥಿನೂ ಐತಿ, ಹಾಗೆ ಅಮಾವಾಸ್ಯೆನೂ ಐತಿ ನೋಡಿ, ಯುಗಾದಿ ಅಮಾವಾಸ್ಯೆನೂ ಐತಿ. ಹಾಗಾಗಿ ಫುಲ್ ಬಿಜಿ ನೋಡ್ರಿ. ಈಗ ಬಂದೀನಿ ನಾ ಕಸ ಪರ್ಸಿ ಮತ್ತು ನೀರೊಂದು ಬಂದವು, ಎಲ್ಲ ತಿಕ್ಕಿ ನೀರು ತುಂಬಬೇಕು. ನೆಕ್ಸ್ಟ್ ಒಗ್ಯಾನ ಬಾಂಡೆ, ದೇವ್ರ ಪೂಜೆ, ಆಮೇಲೆ ನಾವು ಬ್ಯಾಳಿಗೆ ಹಾಕಿ ಹೋಳ್ಗೆ ಮಾಡಬೇಕು. ಎಲ್ಲ ಮುಗಿಸ್ಕೊಂಡು ಎರಡು ಗಂಟೆ ಅಂದರೆ ಡ್ಯೂಟಿ ಹೋಗ್ಕೊಂಡು ಪಟ್ ಪಟ್ ಇವತ್ತು ಡೈಲಿ ರೂಟೀನ್ ಏನೆಲ್ಲ ಆಗತ್ತೆ ಎಲ್ಲ ನಿಮ್ಮ ಜೊತೆ ಕಂಟಿನ್ಯೂ ಆಗಿ ಶೇರ್ ಮಾಡ್ಕೋತಂತ ಬರ್ರಿ ಕಂಟಿನ್ಯೂ ಮಾಡೋಣ. ಮತ್ತು ನೀವೆಲ್ಲ ತಿಕ್ಕಿಟ್ಕೊಂಡು ಹಾಂಡೆ ಅದು ಎಲ್ಲ ನೀರು ತುಂಬರ್ರಿ ಪಟ್ ಪಟ್ ಪೈಪ್ ಹಚ್ಚಿ. ಹೋಗಿ ಸ್ನಾನ ಮಾಡ್ಕೊಂಬಂದ್ರೆ ನೋಡಿ ಇಷ್ಟು ನೀರು ತುಂಬಿದೆ ನೋಡ್ರಿ. ಇಷ್ಟು ಗಟ್ಲೆ ಬಂದಿರ್ತಾವೆ, ಬರೀ ಫುಲ್ ಸಣ್ಣ ಬಂದಿರ್ತಾವೆ. ಇವತ್ತೆಲ್ಲ ಪೂರ್ತಿ ಎಲ್ಲ ನೀರು ತುಂಬಿದೆ ನೋಡ್ರಿ. ಇಷ್ಟೋ ತನಕ ನೀರು ತುಂಬಿ ಈಗ ಪೂಜೆ ಮಾಡ್ಕೋತೀನಿ. ಫಸ್ಟ್ ಪೂಜೆ ಮಾಡಿಕೊಂಡು ಆಮೇಲೆ ನಮ್ಮ ಅವ್ರ ಫೋಟೋ ಎಲ್ಲ ಐತಿ ರೆಡಿ ಮಾಡಿ ಇಟ್ಟೀನಿ ಎಲ್ಲ. ನೋಡಿ ಮೇಲ್ಗಡೆ ಇತ್ತದು ಕೆಳಗೆ ಇಟ್ಟೀನಿ. ಕೆಳಗಿಟ್ಟು ಇಲ್ಲೇ ಮಾಡ್ಬೇಕಂತ ಅನ್ಕೊಂಡು ನೋಡ್ರಿ. ಯಾಕಂದ್ರೆ ಈ ದಿಕ್ಕಿಗೆ ಮಾಡ್ಬೇಕಾಗತ್ತೆ. ಬರೀ ಪಟ್ ಪಟ್ ಫಸ್ಟ್ ದೇವ್ರ ಪೂಜೆ ಮಾಡ್ಕೋತೀನಿ. ಮಾಡ್ಕೊಂಡು ನೋಡ್ರಿ ನಾ ಚಿನ್ನುವನ್ನ ಮಲ್ಕೊಳಣ ನೋಡ್ರಿ. ಎಲ್ಲ ದೇವ್ರ ಪೂಜೆ ಮಾಡಿದೆ ನೋಡ್ರಿ. ಎಲ್ಲ ದೇವ್ರ ತಿಕ್ಕೊಂಡು ದೇವ್ರ ಪೂಜೆ ಆಯ್ತು ನೋಡ್ರಿ, ಕಂಪ್ಲೀಟ್ ಆಯ್ತು. ದೇವ್ರ ಪೂಜೆ ಎಲ್ಲ ಮುಗಿಸ್ಕೊಂಡಿನಿ. ಈ ಕಡೆ ನಮ್ಮ ಮಾವಾರ ಪೂಜೆನೂ ಮುಗಿಸ್ಕೊಂಡು ನೋಡ್ರಿ. ನೋಡ್ರಿ ಇಲ್ಲಿಷ್ಟು ನಮ್ಮ ಮಾವಾರ ಪೂಜೆ ಎಲ್ಲ ಮಾಡ್ಕೊಂಡಿನಿ. ಮನೆಯೊಳಗೆ ಒಂದು ಯಾರೂ ಇಲ್ಲ ನೋಡ್ರಿ, ಹಾಗಾಗಿ ಎಲ್ಲರೂ ಸಿರ್ಸೈಕ್ ಹೋಗ್ಯಾರ. ನಾ ಒಬ್ಬಾಕೆ ಇದ್ದೀನಿ ಈಗ. ಎಲ್ಲ ಐತಿ ದೇವ್ರ ಪೂಜೆ ಮತ್ತು ಇಲ್ಲಿ ಇದೆಲ್ಲ ಮುಗಿಸ್ಕೊಂಡೆ. ನೀರು ತುಂಬೋದು, ಕಸ ಪರ್ಸಿ ಈಗ ಪೂಜಾರು ಮಾಡ್ಕೊಂಡಿನಿ. ಇನ್ನು ಕೆಳಗೆ ಹೋಗಿ ಬ್ಯಾಳೆ ಹಾಕಿ ಬದ್ನಿಕಾಯಿ ಪಲ್ಯ, ಒಂದು ಅನ್ನ, ಕಟ್ಟಿನ ಸಾಂಬಾರು, ಹಿಟ್ಟನ್ನ ಇಟ್ಕೊಂಡು ಹೋಳಿಗೆ ಹಿಟ್ಟು ಮಾಡ್ಕೊಬೇಕು. ಬರ್ರಿ ಕೆಳಗೆ ಹೋಗಿ ಪಟ್ ಪಟ್ ಅಡುಗೆ ಹಿಟ್ಟು ರೆಡಿ ಮಾಡ್ಕೊಳ್ಳೋ. ಮತ್ತು ಚಿನ್ನೂ ಎದ್ದಾರ ನೋಡ್ರಿ. ಚಿನ್ನು ಎದ್ದು ಸ್ನಾನ ಮಾಡತ್ತಾನ ನೋಡ್ರಿ. ಬಳೆ ಕುದಾಕಿಟ್ಟಿನಿ. ಈ ಕಡೆ ಅನ್ನ ಮಾಡೈತಿ, ಆಮೇಲೆ ಬದ್ನಿಕಾಯಿ ಪಲ್ಯನೂ ಒಗ್ಗರಣೆ ಹಾಕೈತಿ ನೋಡ್ರಿ. ಇನ್ನು ಹಿಟ್ಟು ಹಿಟ್ಟು ನಾದಿಟ್ಟೈತಿ ಈ ಕಡೆ. ಬರ್ರಿ ಪಟ್ ಪಟ್ ಬ್ಯಾಳೆ ಕುದಾರಿ ಮಿಕ್ಸರ್ಗೆ ಹಾಕೊಂಡು ಹೋಳ್ಗೆ ಮಾಡೋ. ಮತ್ತೆ ಪೂರ್ಣ ನೋಡ್ರಿ ಮಿಕ್ಸರ್ಗೆ ಹಾಕೊಂಡಿಲ್ಲ, ಈ ಟೈಪ್ ಇದ್ರೊಳಗೆ ಅರ್ಕೊಳಕತ್ತೀವಿ. ಆಲ್ಮೋಸ್ಟ್ ಕೆಲವ್ರು ಮಾಡ್ತಾರ, ನಾವು ಏನೈತಿ ಇದು ಸ್ವಲ್ಪ ಐತೆ ಅಂತ ಹೇಳಿ ಇದ್ರೊಳಗೆ ಇದು ಮಾಡ್ಕೊಳತ್ತೀವಿ ನೋಡ್ರಿ. ನೋಡ್ರಿ ಈ ಥರ ಫುಲ್ ಸಣ್ಣ ಆಗೈತೆ ನೋಡ್ರಿ. ಈಗ ಹೋಳ್ಗೆ ಮಾಡ್ಕೊಳಕತ್ತೀವಿ ನೋಡ್ರಿ. ಸ್ವಲ್ಪ ಅದು ಹೂರ್ಣ ಹಳ ಅಳಸಾಗ್ಬಿಟ್ಟಿತ್ತು ನೋಡ್ರಿ. ಒಂದು ಸ್ವಲ್ಪ ಎರಡು ಮೂರು ಸಿಟಿ ಆಗಿಬಿಟ್ಟಿತ್ತು, ಫುಲ್ ಹಣ್ಣಾಗಿ ಕೂತಿತ್ತು. ಹಾಗಾಗಿ ಇದು ಹೋಳ್ಗೆ ಸ್ವಲ್ಪ ನೋಡ್ರಿ ಈ ಥರ ಆಕತ್ತಾವ. ಇಲ್ಲಿಕಂದ್ರೆ ಫುಲ್ ದೊಡ್ಡ ದೊಡ್ಡ ಸ ನೀಟ್ ಆಗ್ತಿದ್ವು. ಅಳಸಾಯ್ತು ನೋಡ್ರಿ. ಆದ್ರೂ ಒಂದು ಸ್ವಲ್ಪ ಸಣ್ಣ ಕುಚ್ಕೊಂಡಿವಿ. ಇದ್ರ ಮ್ಯಾಗ ಒಲಿ ಮ್ಯಾಗ ಇಟ್ಬಿಟ್ಟು ಬೇಳೆ ಅದಕ್ಕೆ ಬಳವತನ ಕುಚ್ಕೊಂಡು ಸ್ವಲ್ಪ ಇದು ಮಾಡೋಣ ಒಂದು ಸ್ವಲ್ಪ ಬೆಟರ್ ಆಗೈತೆ ನೋಡ್ರಿ ಈಗ ಅಗಳಿಕಿನ. ಇಲ್ಲಿ ಅಗಳ ಅಂತೂ ಫುಲ್ ಹೋಳ್ಗಿನೇ ಬರ್ತಾವಿಲ್ಲ ಅನ್ನಂಗಾಗಿತ್ತು, ಅಷ್ಟು ಸಣ್ಣ ಆಗಿಬಿಟ್ಟಿತ್ತು ನೋಡ್ರಿ ಪೂರ್ತಿ. ಸಣ್ಣ ಆಗಿದಂತ್ರ ಅಲ್ಲದೆ ಫುಲ್ ಅಳಸಾಗ್ಬಿಟ್ಟಿತ್ತು. ಮತ್ತು ಹಂಗೆ ಹಿಂಗೆ ಒಂದು ಹೋಳ್ಗೆ ಮಾತ್ರ ಬಂದು ನೋಡ್ರಿ, ಮಸ್ತ್ ಬಂದು. ಅಳಸಾದ್ರೂ ಏನು ಪರವಾಗಿಲ್ಲ ನೋಡ್ರಿ, ಚಲೋ ಬಂದವು. ಫುಲ್ ಮೆತ್ತಗೆ ಹೋಳ್ಗೆ ಮಾತ್ರ ಮಸ್ತ್ ಬಂದು. ಲಾಸ್ಟಿಗೆ ಎಲ್ಲಿ ಹೋಳ್ಗೆ ಬರ್ತಾವಿಲ್ಲ ಅಂತ ಫುಲ್ ಇದಾಗ್ಬಿಟ್ಟಿದೆ. ಯಾವಾಗಲೂ ನೋಡ್ರಿ ಹೂರ್ಣ ಹೋಳ್ಗೆ ಇದು ಕರೆಕ್ಟ್ ಹೂರ್ಣ ಆಮೇಲೆ ಹಿಟ್ಟು ಬರಬರಿ ಇದ್ರೆ ಚಲೋ ನೋಡ್ರಿ. ಪರಮ ಪಾರ್ವತಿ ಅರಸಗೆ ಧರೆಯೊಳಧಿಕವಾಗಿ ಮೆರೆಯುವ ಶಿವನ ಸಿದ್ಧ ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಗಕರ ದೇವಗೆ. ಆತ್ಮಲಿಂಗಕ್ಕೆ ಜ್ಯೋತಿ ಬೆಳಗುವೆ ಶಾಂತ ಶಂಕರಗೆ, ಆತ್ಮಲಿಂಗಕ್ಕೆ ಜ್ಯೋತಿ ಬೆಳಗುವೆ ಶಾಂತ ಶಂಕರಗೆ, ಶಾಂತ ಶಂಕರಗೆ ತ್ರಿಲೋಕದೊಡೆಯಗೆ, ಶಾಂತ ಶಂಕರಗೆ ತ್ರಿಲೋಕದೊಡೆಯಗೆ. ನೆರೆದ ಮುತ್ತೈದರೆಲ್ಲ ಬಂದು ಇಂದು ಧರಣಿಗೆ, ನೆರೆದ ಮುತ್ತೈದರೆಲ್ಲ ಬಂದು ಇಂದು ಧರಣಿಗೆ, ಇಂದು ಧರಣಿಗೆ ಪ್ರೀತಿ ಸಾಂಬಗೆ, ಆತ್ಮಲಿಂಗಕ್ಕೆ ಜ್ಯೋತಿ ಬೆಳಗುವೆ ಶಾಂತ ಶಂಕರಗೆ.
ಓಂ ರಮಣಂ ಕೇವಲಂ ಸುಮನ ಜಯ ನಮಃ ಪಾರ್ವತೇಶ್ವರರ ಮಹಾದೇವ್.
ಪಾರ್ವತೇಶ್ವರ ಮಹಾದೇವ್.
ಜೈ. ಹಾಕ ಹಾಕ.
ಸಾಕು. ಅಷ್ಟೇ, ಮುಂದೆ ಬಾ.
ಸಾಕು ಸಾಕಪ್ಪು, ಸಾಕಟ್ಟೆ ಬೆಳಗ. ಅಜ್ಜಾಗ ಬೆಳಗಲ್ಲ, ಅಜ್ಜಾಗ ಸೊಕಾಸ್ ಬೆಳಗಪ್ಪು.
ಹೆಂಗ್
ಅಲ್ಲ, ಅದು ಬ್ಯಾಗ್ಯಾಕ ಹೆಂಗೆ ಬೆಳಗ್ತಾ ಹಂಗೆ ಬೆಳಗು. ತೋರ್ಸು, ಕೈ ಮಾಡು ಅಜ್ಜಾಗ, ಕೈ ಮಾಡಿ ಹಿಂಗೆ, ಕೈಯಾಗ ಒಂದು ಹಿಂಗೆ ಎರಡು ಹನಿ ಹಿಂಗೆ ಸಿಂಬಿಡ್ಸು.
ಜಲ್ದಿ ಇಡು ಹಿಂಗೆ.
ಆ ನೈವೇದ್ಯ ಒಂದು ತೋರ್ಸು. ನೈವೇದ್ಯಂ ಸಮರ್ಪಯಾಮಿ, ನೈವೇದ್ಯಂ ಸಮರ್ಪಯಾಮಿ ಅಂತ. ಈಗ ನೋಡ್ರಿ ಹೋಳ್ಗಿನೂ ಆಯ್ತು, ಹೋಳ್ಗಿ, ಚಪಾತಿ, ಆಮೇಲೆ ಹಪ್ಪಳ ಎಲ್ಲ ಮುಗೀತು ನೋಡ್ರಿ. ಎಣ್ಣೆ ಹಚ್ಚಿ ಚಪಾತಿ ಚಪಾತಿ ನೋಡ್ರಿ, ಒಂದೇ ಆರು ಚಪಾತಿ ಹಾಕಿ ಒಂದು ಚಪಾತಿ ಬೇಯಿಸಿದ್ದಿ, ಒಂದೇ ಚಪಾತಿ ಮೇಲೆ ಎಲ್ಲ ಅಡಿಗೆನೂ ಆಯ್ತು. ಈಗ ಊಟ ಮಾಡಿ ಒಮ್ಮೆ ಡ್ಯೂಟಿಗೆ ಹೋಗ್ಬಿಡುದು ನೋಡ್ರಿ. ಎಲ್ಲ ಅಡಿಗೆ ಮುಗೀತು ನೋಡ್ರಿ, ಕರೆಕ್ಟ್ ಒಂದೂವರೆ ಆಯಿತು. ಎಲ್ಲ ಹಾಕೋದಿಲ್ಲ ಅನ್ಕೊಡ್ದು, ಯಾಕಂದ್ರೆ ಡ್ಯೂಟಿ ಟೈಮ್ ಅಂಟ್ರಿ ಹೋಳ್ಗೆ ಮಾಡಬೇಕು, ಅದ ಕಸ ಅಪರಿಸಿ ದೇವ್ರ ಪೂಜೆ ಹೇಳ್ದಲ್ಲ, ಕೆಲಸ ಭಾಳ ಇತ್ತು ಇವತ್ತು. ಅದ್ರ ನೀರು ಇವತ್ತೇ ಬಂದಿದ್ದು ನೋಡ್ರಿ. ಮೊದಲೇ ಮನ್ಯಾಗ ಅಂದ್ರೆ ಯಾರು ಇಲ್ಲ, ಒಬ್ಬಾಕೆ ಆಗಿದ್ದೆ. ಎಲ್ಲ ಹಾಕದ ಇಲ್ಲ ಅನ್ಕೊಂಡೆ, ಬಟ್ ಎಲ್ಲಾನು ಆಯ್ತು ನೋಡ್ರಿ. ಹೋಳ್ಗಿನೂ ಆಯಿತು, ಚಪಾತಿನೂ ಆಯಿತು. ಅಟ್ಟೆ ಒಂದು ಅರ್ಧ ಕೆ ಜಿ ಹಾಕಿದ್ದೆ ಹೋಳ್ಗಿದು. ಪೂಜಾನು ಮುಗೀತು, ಮಂಗಳಾರತಿ ಮಾಡಿದ್ವಿ. ಈಗ ಊಟ ಮಾಡತ್ತೀನಿ ನೋಡ್ರಿ. ಹಂಗೂ ಈಗ ನಾಷ್ಟಾನು ಮಾಡಿದ್ದಿಲ್ಲ, ಒಂದೂವರೆ ಆಗಿ ಟೈಮ್. ಡ್ಯೂಟಿ ಹೋಗುದ್ರ ಮತ್ತೆ ಅಲ್ಲಿ ಹೋಗಿ ಎಲ್ಲಿ ಮಾಡ್ಲಂತೇಳಿ ಊಟ ಮಾಡತ್ತೀನಿ. ಬಿಸಿ ಹೋಳ್ಗಿ, ಬದ್ನಿಕಾಯಿ ಪಲ್ಯ, ಅನ್ನ, ಕಟ್ಟಿನ ಸಾಂಬಾರು. ಬರ್ರಿ ಊಟ ಮಾಡಮ್. ಈಗ ನೋಡ್ರಿ ರೆಡಿ ಆಗಿನಿ. ಟೈಮ್ ನೋಡ್ರಿ ತಿರುಗಿ ಎಷ್ಟು, ಎರಡು ಹದಿನೈದು ಆಯ್ತು. ಬಿಸಿಲು ಅಂದ್ರೆ ಸಿಕ್ಕಾಪಟ್ಟೆ ಐತಿ. ಹೋಳ್ಗೆ ಬೇರೆ ಉಂಡ್ಬಿಟ್ಟಿನ ಅದ್ರಾಗ. ಬರೀ ಪಟ್ ಪಟ್ ಹೋಗಿ ಡ್ಯೂಟಿ ಮಾಡೋದೇನು ಮಕ್ಕಳು ನೋಡ್ಕೊತಿಲ್ಲ ನೋಡ್ರಿ. ಅಷ್ಟು ಹೋಳ್ಗೆ ತಿಂದ್ಬಿಟ್ಟು ಅಷ್ಟು ಹಾಕಿನ ಒಂದು ಹೋಳ್ಗೆ ಒಂದು ಚಪಾತಿ ಉಂಡು ನೋಡ್ರಿ ಅಷ್ಟೇ ಹೊರಗಡೆ. ಈ ಬಿಸಿಲಿಗೆ ಅಷ್ಟೇ ಉಂಡ್ರೆ ಸಾಕಾಗ್ಬಿಡ್ತೈತೆ ನೋಡ್ರಿ. ಬರ್ರಿ ಹೋಗೊಮ್ಮೆ.
Seven hours later.
ಡ್ಯೂಟಿಯಿಂದ ಬಂದೆ ನೋಡ್ರಿ. ಟೈಮ್ ಬಂದು ತಿರುಗಿ ಒಂಬತ್ತು ಹದಿನೈದು ಆಯಿತು. ಈಗ ಜಸ್ಟ್ ಮುಗ್ಸ್ಕೊಂಬಂದೆ ನೋಡ್ರಿ. ಹೋಗುವಾನ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಪೇಷಂಟ್ ಒಂದು ಫುಲ್ ಸಿವಿಯರ್ ಪೇನ್ ಅಂತ ಬಂದಿತ್ತು, ಹಂಗಾಗಿ ಅದ್ರ ಕೂಡ ಬಿಸಿ ಆಗಿಬಿಟ್ಟೆವು. ಟೈಮ್ ಹಂಗೆ ಕಂಟಿನ್ಯೂ ಹೆಂಗೆ ಹೋಯ್ತು ಗೊತ್ತೇ ಆಗಲಿಲ್ಲ ನೋಡ್ರಿ. ಈಗ ಜಸ್ಟ್ ಬಂದಿನಿ, ಬರ್ರಿ ಫ್ರೆಶ್ ಅಪ್ ಆಗು. ಮತ್ತೆ ಇಂದ ನಮ್ಮ ಮನೆಯವರು ಬಂದ್ರು ನೋಡ್ರಿ. ಊಟ ಮಾಡತ್ತೆ, ಊಟ ಮಾಡಮ್ ಬರ್ರಿ ನೋಡ್ರಿ. ಊಟ ಮಾಡತ್ತೆ, ಊಟ ಮಾಡಮ್ ಬರ್ರಿ.
ನಾನು ಫೋಟೋ ಬಿಡುವಂತೆ.
ಈ ಕಡೆ ಮತ್ತೊಂದಿಷ್ಟು ಹಪ್ಪಳ ಕರ್ದೀನಿ. ಮಧ್ಯಾಹ್ನದಾಗೆ ಹೋಳಿಗೆ ಅದು ಉಣ್ಣ್ ಹೋಗಿದ್ದೆವು. ಅವರು ಒಪ್ಪತ್ತೈತೆ ನೋಡ್ರಿ, ಮನೆಯವ್ರು ಉಣ್ಣಂಗಿಲ್ಲ ಇವತ್ತು, ನಾವು ಅಷ್ಟೇ ಉಣಾವತ್ತೀವಿ. ಊಟ ಆಯ್ತು ನೋಡ್ರಿ, ಊಟ ಮಾಡ್ಕೊಂಬಂದ್ವಿ. ಕೆಳಗೆ ಎಲ್ಲರೂ ಕೂಡ ಊಟ ಮಾಡಿದ್ವಿ. ಚಿನ್ನು ಅವ್ರ ಪಪ್ಪ ಅಂತರೂ ಇವತ್ತು ಒಪ್ಪತ್ತೈತೆ ನೋಡ್ರಿ, ಸ್ಯಾಟರ್ಡೇಗೊಮ್ಮೆ ಉಪವಾಸ ಇರ್ತಾರೆ ಅವರು. ಅದೆಲ್ಲ ಊಟ ಮಾಡ್ಕೊಂಡು ಏನು ಲೈಟಾಗಿ ನೋಡ್ರಿ, ರಾತ್ರಿ ಊಟನೇ ಹೋಗಂಗಿಲ್ಲ. ಸುಮ್ಮನೆ ಸ್ವಲ್ಪ ಒಂದು ಅರ್ಧ ಚಪಾತಿ ಅನ್ನ ಸಾಂಬಾರು ತಿಂದು ಬಂದೆ. ನಾಳೆ ನೋಡ್ರಿ ಮತ್ತೆ ಜಲ್ದಿ ಏಳಬೇಕಂದ್ರು ಎಷ್ಟು ಜಲ್ದಿ ಮಲ್ಕೋತೀವಿ ಅಂದ್ರು ರಾತ್ರಿ ಹನ್ನೆರಡು ಹನ್ನೆರಡುವರೆ ಫಿಕ್ಸ್ ಆಗತ್ತೆ ನೋಡ್ರಿ. ಎಷ್ಟು ಜಲ್ದಿ ಮಲ್ಕೋಬೇಕಂದ್ರೆ ಆಗಂಗಿಲ್ಲ. ಮತ್ತೆ ಬೆಳಗ್ಗೆ ಜಲ್ದಿ ಏಳೋದು, ಮತ್ತು ಮಧ್ಯಾಹ್ನ ಮಲ್ಕೊಳಂಗಿಲ್ಲ, ಹಿಂಗಾಗಿ ಸಾಕಾಗತ್ತೆ. ಈ ಕಂಟಿನ್ಯೂಸ್ ಆಗಿ ಏನಾರ ಒಂದು ಹಬ್ಬ ಇದ್ದೇ ಇರ್ತೈತೆ ನೋಡ್ರಿ. ಮೊನ್ನೆ ಶುಕ್ರವಾರ ಇತ್ತು, ಅವಾಗ ಪರ್ಸಿ ವರ್ಷದ ಪ ಪೂಜೆ ಆಯಿತು. ಇವತ್ತು ಶನಿವಾರ, ಇವತ್ತು ನೋಡ್ರಿ ನಮ್ಮ ನಮ್ಮ ಮಾವನ ಪುಣ್ಯತಿಥಿ ಐತೆ, ಇವತ್ತು ಅದೇ ಆಯಿತು. ಮತ್ತು ನಾಳೆ ಯುಗಾದಿ, ಯುಗಾದಿಗೂ ಮತ್ತೆ ಕಂಟಿನ್ಯೂ ಅದೇ ಕಂಟಿನ್ಯೂಸ್ ಬರೀ ಅದೇ ಆಗೈತೆ ನೋಡ್ರಿ. ಬರೀ ನಾನು ಮಲ್ಕೋತೀನಿ ಇವತ್ತಿಲ್ಲ, ಇಲ್ಲಿಗೆ ಏನು ಮಾಡ್ತೀನಿ. ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗೈತಿ ಒಂದು ಲೈಕ್ ಕೊಡ್ರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. Thanks for watching, bye, good night.